ಕಠೋಪನಿಷತ್ತನ್ನು ಅಧ್ಯಯನ ಮಾಡಿದಾಗ ನಾವು ಹೇಗೆ ಧ್ಯಾನ ಮಾಡಬೇಕು, ಹೇಗೆ ಧಾರಣ ಮಾಡಬೇಕು, ಸಮಾಧಿಗೆ ಹೇಗೆ ತಲುಪಬೇಕು ಎನ್ನುವಂತಹ ಮಾಹಿತಿಗಳೆಲ್ಲ ಸಿಗ್ತಾ ಹೋಗುತ್ತೆ ನಮಗೆ. ಮುಂದೆ ಗೊತ್ತಾಗುತ್ತೆ, ಯಮ ಹೇಳ್ತಾನೆ ಅದೆಲ್ಲವನ್ನೂ ಕೂಡ. ಆದ್ದರಿಂದಾಗಿ ಧ್ಯಾನಾದಿ ಪ್ರವೃತ್ತಿ ಸಿದ್ಧ್ಯರ್ಥಂ, ಧ್ಯಾನ ಧ್ಯಾನ ಧಾರಣ ಸಮಾಧಿ ಶಬ್ದದ ಅರ್ಥವನ್ನು ಸ್ಥೂಲವಾಗಿ ನೋಡೋಣಂತೆ. ಧ್ಯಾನ ಅಂತ ಹೇಳಿದ್ರೆ ಆಚಾರ್ಯರು ಹೇಳ್ತಾರೆ, ಯಾರು ಧ್ಯಾನ ಮಾಡಬೇಕು ಮೊದಲು ಅದನ್ನು ತಿಳ್ಕೊಳ್ಬೇಕು. ನಾವೆಲ್ಲರೂ ಕೂಡ ಇವತ್ತು ಧ್ಯಾನ ಕೂತಿದ್ದೇವೆ ಅಂತ ಕೂತು ಬಿಡ್ತೇವೆ. ಧ್ಯಾನಕ್ಕೆ ಕಂಡು ಕಂಡವರೆಲ್ಲ ಕೂಡ್ಲಿಕ್ಕಾಗೋಲ್ಲ. ಧ್ಯಾನ ಅಂದರೆ ಏನು, ಯಾರು ಧ್ಯಾನ ಮಾಡಬಹುದು ಅಂದರೆ ಆಚಾರ್ಯ ಮಧ್ವರು ಹೇಳ್ತಾರೆ, ಧ್ಯಾನಂ ನಿಶ್ಚಿತ ತತ್ವಸ್ಯ. ಯಾರಿಗೆ ತತ್ವದ ನಿಶ್ಚಯ ಇರುತ್ತೋ ಆ ವ್ಯಕ್ತಿ ಮಾತ್ರ ಧ್ಯಾನಕ್ಕೆ ಅರ್ಹನಾಗ್ತಾನೆ. ತತ್ವದ ನಿಶ್ಚಯ ಅಂದರೆ ಏನು? ತತ್ವದ ನಿಶ್ಚಯ ಅಂತ ಹೇಳಿದ್ರೆ, ನೀವು ಸುಧಾದ ಕೊನೆಯಲ್ಲಿ ಜಯತೀರ್ಥರು ಒಂದು ಸುಂದರವಾದ ವಾಕ್ಯವನ್ನು ಹೇಳ್ತಾರೆ, ನಹಿ ಶ್ರವಣ ಮಾತ್ರೇಣ ಕೃತಿ ಭವಾನ್. ನೀನು ಸಮಗ್ರ ಬ್ರಹ್ಮಸೂತ್ರಗಳನ್ನು, ಅನುವ್ಯಾಖ್ಯಾನವನ್ನು, ಸುಧಾವನ್ನು ಎಲ್ಲವನ್ನು ಶ್ರವಣ ಮಾಡಿದ ಮಾತ್ರಕ್ಕೆ ನೀನು ಸಫಲನಾದಿ ಅಂತ ಭಾವಿಸಬೇಡ, ಭ್ರಮಿಸಬೇಡ ಅಂತಾರೆ ಜಯತೀರ್ಥರು. ನಹಿ ಶ್ರವಣ ಮಾತ್ರೇಣ, ನೀನು ಶ್ರವಣ ಮಾಡಿದಿ, ನಾನು ಶ್ರವಣ ಮಾಡ್ತಾ ಇದ್ದೇನೆ, ನಾನೇನು ಬಹಳ ಪುಣ್ಯ, ಹೌದು ಪುಣ್ಯವಾದ ಕೆಲಸ ಇಲ್ಲ ಅಂತಲ್ಲ, ಅಷ್ಟು ಮಾತ್ರದಿಂದಲೇ ತೃಪ್ತನಾಗಬೇಡ. ಅಲ್ಪ ತೃಪ್ತಿ ಇದರಲ್ಲಿ ಒಳ್ಳೆಯದಲ್ಲ. ನಮಗೆ ಇದರಲ್ಲಿ ತೃಪ್ತಿ ತೃಪ್ತಿ ಪಡಲೇಬಾರದು. ಲೌಕಿಕ ವಿಷಯದಲ್ಲಿ ಎಷ್ಟು ಬೇಗ ತೃಪ್ತರಾಗ್ತೇವೋ ಅಷ್ಟು ಒಳ್ಳೆಯದು. ಇಲ್ಲಿ ಎಷ್ಟು ತೃಪ್ತಿ ಕಡಿಮೆ ಆಗುತ್ತೋ ಅಷ್ಟು ಒಳ್ಳೆಯದು. ಮತ್ತೇನು ಮಾಡಬೇಕು ಅಂದರೆ ಸಂಶಯ, ಅವ್ರು ಹೇಳ್ತಾರೆ, ನೀನು ಸಮಗ್ರ ಶಾಸ್ತ್ರವನ್ನು ಶ್ರವಣ ಮಾಡಿದ ಮೇಲೂ ಅರ್ಥಾನುಸಂಧಾನ ಮಾಡಿದ ಮೇಲೂ ವೇದಗಳನ್ನು ಅಭ್ಯಾಸ ಮಾಡಿದ್ವಿ ಅಂತ ಇಟ್ಕೊಳ್ಳಿ, ಸೂತ್ರಗಳನ್ನು ಅಭ್ಯಾಸ ಮಾಡಿದ್ವಿ, ಚಕಾರ ವೇದಾರ್ಥ ವಿತ್ತಯೇ ಬ್ರಹ್ಮಸೂತ್ರಾಣಿ ಅಂತಾರೆ. ವೇದಾರ್ಥ ಜ್ಞಾನಕ್ಕೋಸ್ಕರ ವೇದವ್ಯಾಸರು ಬ್ರಹ್ಮಸೂತ್ರಗಳನ್ನು ರಚನೆ ಮಾಡಿದರು. ಇತಿಹಾಸ ಪುರಾಣಾಭ್ಯಾಂ ವೇದಂ ಸಮುಪಬೃಂಹಯೇತ್. ಇತಿಹಾಸ ಮಹಾಭಾರತ ರಾಮಾಯಣ, ಮೂಲ ರಾಮಾಯಣ ಇವತ್ತು ಸಿಗೋದಿಲ್ಲ, ಆದ್ದರಿಂದಾಗಿ ವಾಲ್ಮೀಕಿ ರಾಮಾಯಣ ಅಂತ ಇಟ್ಕೊಳ್ಳುವ. ಇತಿಹಾಸ ಪುರಾಣಾಭ್ಯಾಂ ಅಷ್ಟಾದಶ ಪುರಾಣಗಳು, ಇವುಗಳ ಮೂಲಕ ವೇದಾರ್ಥ ಚಿಂತನೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಅಲ್ಲಿ ಇತಿಹಾಸ ಪುರಾಣಾಭ್ಯಾಂ ವೇದಂ ಸಮುಪಬೃಂಹಯೇತ್ ಅಂದರೆ ವೇದದ ಶಬ್ದವನ್ನು ನಿರ್ಣಯ ಮಾಡಬೇಕು, ಶಬ್ದಾರ್ಥವನ್ನು ನಿರ್ಣಯ ಮಾಡಬೇಕು. ಎಷ್ಟೋ ಬಾರಿ ವೇದದ ಶಬ್ದ ಏನು ಅನ್ನೋದನ್ನು ಕೂಡ ನಾವು ಪುರಾಣಗಳಿಂದ ನಿರ್ಣಯ ಮಾಡ್ತೇವೆ, ವೇದಾರ್ಥವನ್ನು ನಿರ್ಣಯ ಮಾಡ್ತೇವೆ. ಇವೆಲ್ಲವನ್ನೂ ಕೂಡ ಅಧ್ಯಯನ ಮಾಡಿದೆವು ಮಾಡಿದ್ವಿ ಎಂದ ಮಾತ್ರಕ್ಕೆ ನೀನು ಕೃತಾರ್ಥ ಅಂತ ಭಾವಿಸಬೇಡ. ಮತ್ತೇನು ಮಾಡಬೇಕು? ನಿನಗೆ ಸಂಶಯ ಬಂದಿರುತ್ತೆ ಮತ್ತು ಭ್ರಮೆ ಇರುತ್ತೆ ಅಂತಾರೆ. ಇಲ್ಲಪ್ಪ, ನನಗೆ ಯಾವ ಸಂಶಯವೂ ಇಲ್ಲ, ಯಾವ ಭ್ರಮೆಯೂ ಇಲ್ಲ ಅಂತ ಅನ್ನಿಸಬಹುದು. ಸಂಶಯ ಭ್ರಮೆ ಇಲ್ಲದೆ ಇದ್ದರೆ ನಾವು ಶಾಸ್ತ್ರದಲ್ಲಿ ಹೇಳಿದ ಹಾಗೆ ಬದುಕಿ ಬಿಡ್ತೀವಿ ಅಂತ ಅರ್ಥ. ಬದುಕ್ತಾ ಇದ್ದೀವಾ ಒಮ್ಮೆ ನೋಡ್ಕೊಳ್ಬೇಕು, ನಮ್ಮನ್ನು ನಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಶಾಸ್ತ್ರದಲ್ಲಿ ಹೇಳಿದಂತೆ ಬದುಕ್ತಾ ಇದ್ದೀವಾ? ಬದುಕ್ತಾ ಇಲ್ಲ. ಜಯತೀರ್ಥರು ಹೇಳ್ತಾರೆ ಬದುಕ್ತಾ ಇಲ್ಲ ಅಂದರೆ ಒಳಗಡೆಯಿಂದ ಸಂಶಯವೋ ಭ್ರಮೆಯೋ ಇದೆ ಅಂತ ಅರ್ಥ. ಹೇಳ್ಕೊಳ್ಳಿಕ್ಕೆ ಮುಜುಗರ ಆಗ್ಬೋದೇನೋ, ನಾಚಿಕೆ ಆಗ್ಬೋದೇನೋ, ಅದಕ್ಕೋಸ್ಕರ ಹೇಳದೆ ಕೊಡ್ತೀವಿ ಅಷ್ಟೇ. ಆದರೆ ಒಳಗಡೆ ಉಂಟು ಅಂತಾನೆ ಅರ್ಥ. ಆಚಾರ್ಯ ಮಧ್ವರ ವಾಕ್ಯಗಳು ನನ್ನನ್ನು ರಕ್ಷಿಸಿಯೇ ತೀರುತ್ತೆ ಅನ್ನೋ ವಿಶ್ವಾಸ ಹುಟ್ಟಿಲ್ಲ.
ಆದ್ದರಿಂದಲೇ ಬೇರೆ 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 ಕಾರ್ಯದಲ್ಲಿ ವ್ಯಾಪೃತರಾಗಿರ್ತೀವಿ ನಾವು. ಸಂಶಯ ವಿಪರ್ಯಾಸಗಳು ಇದ್ದೇ ಇರ್ತವೆ, ಆದ್ದರಿಂದ ಬದುಕೋಲ್ಲ. ಹಾಗಾಗಿ ಸಂಶಯ ವಿಪರ್ಯಯದ ಪರಿಹಾರಕ್ಕೋಸ್ಕರ ನೀನು ಮನನ ಮಾಡಬೇಕು, ಅಧ್ಯಯನ ಮಾಡಬೇಕು ಅಂತ ಹೇಳ್ತಾರೆ.